Haveri famous Killari ತಳಿ ಐತಿ ನೋಡ್ರಿ. ನೋಡ್ರಲ್ಲ ಹೆಂಗೈತಿ ಎತ್ತ ಹೆಂಗೈತಿ ಡ್ರೋನಿಗೆ 8 ಲಕ್ಷ ರೂಪಾಯಿ ಐತಿ ಪ್ರೈಸ್ ಅದು. ಮೊದಲು ಇದು ಎಕ್ಸಿಬಿಷನ್ ಐತೆ ಅಣ್ಣ, ಇದು 46,500 ರೂಪಾಯಿ ಮಾರತ್ತಾರ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ದ ಬೆಳಿಗ್ಗೆ 10 ಗಂಟೆ ಐತ್ರಿ. ಇಲ್ದ ನಾವು ಧಾರವಾಡದಾಗ ಇದಾವು. ಧಾರವಾಡಕ್ಕೆ ಯಾಕೆ ಬಂದ ಅಂದ್ರೆ ಧಾರವಾಡದಾಗ ಉತ್ತರ ಕರ್ನಾಟಕದ ಅತಿ ದೊಡ್ಡ ಕೃಷಿ ಮೇಳ ಆಗತೈತ್ರಿ. ಈಗ ನಡೀತಿರಲ್ಲ 21ರಿಂದ 24 ತನಕ ಐತಿ, 24 25 ತನಕ ಐತಿ. ಅದು ಕೃಷಿ ಮೇಳಕ್ಕೆ ನೋಡಬೇಕು ಅಂತ ಏನೇನು ಇರ್ತೈತಿ, ಏನಂದ್ರ ನೋಡೋಂಗಿರ್ತೈತ್ರಿ, ಐತಿ ಅಂತ ನಾಲೆಜ್ ಸಿಗ್ತೈತಿ. ಅದ್ರ ಸಲುವಾಗಿ ಗಣನೆ ಸಂಡೇ ಐತೆ ಗಣನ ಸುಟ್ಟಿ ಐತ್ರಿ. ಅದಕ್ಕೆ ನೋಡ್ಬೇಕಂತ ಬೈಂದವು. ಬೆಳಿಗ್ಗೆ ಅಟ್ರಿ 6 ಗಂಟೆ ಟ್ರೈನ್ ಹಿಡ್ದದ್ರಿ ನಮ್ಮ ಕುರ್ಚಿದಿಂದ. ಇವಾಗ ಇಲ್ಲದ್ರಲ್ಲಿ 10:30 ಬಂದು ರೀಚ್ ಆಗಿದಾವು ಹುಬ್ಳಿದಾಗ, ಧಾರವಾಡದಾಗ. ಇಲ್ಲದ್ರ ಏನ್ರ ಬಸ್ ಎಲ್ಲ ಏನಾರ ಹಿಡ್ಕೊಂಡ ಹೋಗೊಂಡ್ರ ಇಲ್ಲಿ ಅದು ಕೃಷಿ ಮೇಳ ಇಲ್ಲಿಂದ 6 ಕಿಲೋಮೀಟ್ರ್ ಮೇಲೆ ಐತ್ರಿ. ಸೊ ಹೋಗೋಣ ಬಸ್ ಎಲ್ಲ ಏನಾರ ಹಿಡ್ಕೊಂಡು. ಇಲ್ದ ಕೃಷಿ ಮೇಳದ ಒಳಗಡೆ ಬಂದವ್ರಿ ನೋಡಿ. ಸ್ಟಾರ್ಟಿಂಗ್ ಇಲ್ಲದ್ರ ಅಲ್ಲೆಲ್ಲ ಕೋಳಿಗಳು ಯಾವ್ಯಾವ ತೋರ್ಸ್ಕತ್ರು ಅವೆಲ್ಲ ನೋಡಿ. ಇಲ್ಲದ್ರೆ ಇಲ್ಲಿ ಮುಂದೆ ಬಂದವ್ರಿ ನೋಡಿ, ಎತ್ತುಗಳದಾವ್ರಿ. ಮುಂದೆ ಹೋಗಿ ನೋಡಿ, ಆ ಕಡೆ ಹೋಗಿ ನೋಡಿ. ಜನ ಮಾತ್ರ ಭಾಳ ಕಡೆ ಅದಾರ್ರಿ. ಎಷ್ಟು 15 ಲಕ್ಷನ 16 ಲಕ್ಷ ಎಸ್ಟಿಮೇಟ್ ಇಟ್ಟಾರ್ರಿ ಜನರು, ರೈತರು ಬರ್ತಾರಂತ ನೋಡಕ. ಇಲ್ಲಿ ನೋಡ್ರಲ್ಲೇ ಮಂದಿ ಎಲ್ಲಿ ಬಿ ನೋಡೋಕ್ ಜಾಗ ಇಲ್ಲ. ನೋಡ್ಲಿ ಎತ್ಕೊಳಂಗಿದಾವ ಪಚ್ಚಿ ಐತಲ್ಲ ಅದು ನೋಡ್ರಲ್ಲ ಹೆಂಗೈತಿ ಎತ್ತ ಕಡಕ್. ಹಾಂ ಹೋರಿ ಎತ್ತೈತೆ ಹೆಂಗೈತಿ ನೋಡ್ರಲ್ಲ, ಎಲ್ಲ ಹಂಗದಾವ್ರಿ ನೇಟ್ ಪಚ್ಚೆ. ಮತ್ತು ತೆಲಿಗತ್ ಕಡಿದಾರಲ್ಲ ಅದು ಪೂರಾ ಮಸ್ತ್ ಕಾಣಿಸತೈತ್ರಿ. ಇವಿಲ್ದ್ರ ಹಳ್ಳಿಕಾರ ಜಾತಿ ಅದ ನೋಡ್ರಿ ತಳೀರಿ ನೋಡಿಲ್ ಹಳ್ಳಿಕಾರ ರೇಸ್ ನೋಡ್ತೀರಿ ನೋಡ್ರಿ ಅವು ಹೆಂಗಿದ ನೋಡ್ರಲ್ಲ ಇವ. ಇನ್ನ ಭಾಳ ಐತ್ರಿ, ಜಲ್ದಿ ಜಲ್ದಿ ಮುಂದೆ ತಿರ್ಗ್ಯಾಡ್ನಂತ ನಡಿ. ಅಲ್ಲಿ ಏನ್ ನೋಡ್ತಿಲ್ಲ ಎರಡು ಅವೆಲ್ರ ಅಮೃತ್ ಮಹಲ್ ತಳಿ ಇದಾವ ನೋಡ್ರಿ, ಹೆಂಗೆ ಕುಯ್ದಾವ ನೋಡ್ರಲ್ಲ. ಮತ್ತು ಅದ್ರ ಆಚೆ ಕಡೆ ಅವೇನದ ಕಿಲ್ಲಾರಿ ಇದಾವ ನಾವು ಅಲ್ಲಿ ನೋಡ್ರಿ, ಆಚೆ ಕಡೆ ಹೋಗೊಂಡ್ರ ಅಂತ ಅಲ್ಲಿಂದ ತೋರ್ಸಿನ್ರಲ್ಲ ಕಿಲ್ಲಾರಿ ತಳಿ ಇಲ್ಲೇ ನೋಡ್ರಿ ಹೆಂಗಿದ ನೋಡ್ರಲ್ಲ ಫೋಟಲ್ಲ.
ಕಿಲಾರಿ. ರಾವಲ್ ಮರ ಪಾಪ.
ಹಾವೇರಿ ಫೇಮಸ್ ಕಿಲ್ಲಾರಿ ತಳಿ ಐತಿ ನೋಡ್ರಿ ಪೂರಾ. ಹೆಂಗೆ ಮಾಡ್ಯಾರಲ್ಲ ಡೆಕೋರೇಟ್ ಎಲ್ಲ ಪೂರಾ ರೀ. ಮ್ಯಾಗ ಏನು ಮಾಡ್ತಾರೆ ಹಾವೇರಿ ಜನನಾಯಕ, ಹಾವೇರಿ ಜನನಾಯಕ ಅಂತ ಬರ್ತಾರೆ ಇಲ್ಲಿ ಮ್ಯಾಗ ಬೋರ್ಡ್ ಮ್ಯಾಗ. ಫುಲ್ ಫೇಮಸ್ ಏನಂದ್ರೆ ಹಾವೇರಿದಾಗ. ಇಲ್ಲೆಲ್ಲ ತೆಲಿಚೇರಿ ಅಂತ ಆಡುಗಳು ನೋಡ್ರಿ, ತೆಲಿಚೇರಿ ಜಾತಿ ಇಲ್ಲಿ ನೋಡಿ. ಇಲ್ಲಿ ಅದಾವ್ರಿ, ಅಲ್ಲಿ ಬಿ ಆಡುಗಳು ಅದಾವು. ಆಚೆ ಕಡೆ ಎಲ್ಲದ್ರ ಕೋಳಿಗಳು ಅದಾವ್ರಿ ಅಲ್ಲಿ ಆ ಕಡೆ ಎಲ್ಲ ಪೂರಾ ಎಲ್ಲ ಇದು ನೋಡಿ. ಮತ್ತೆಲ್ಲ ಪೂರಾ ರೈತರು ಮಾತ್ರ ಸಂಖ್ಯೆ ಬಂದಾರ ಎಲ್ಲ ಕಡೆ, ಎಲ್ಲ ಕಡೆಯಿಂದ ಬಂದಾರ. ಕರ್ನಾಟಕದ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಎಲ್ಲ ಕಡೆ ಜನ.
ನಾವ ಆಫ್ರಿಕಾದಿಂದ ಆಫ್ರಿಕಾದಿಂದ.
ಆಫ್ರಿಕಾದಿಂದ ಎಲ್ಲ ಕಡೆಯಿಂದ ರೈತರು ಫುಲ್. ಮತ್ತು ನೋಡಾಕ ಬಿ ಭಾಳ ಇನ್ನ ಭಾಳ ಐತಿ ನೋಡೋ ಅಂತ. ಮುದೋಳ್ದು ನಾಯಿಗಳು ನೋಡ್ರಿ ಎಲ್ಲ ನೋಡತ್ರಿ, 4 ನಾಯಿ ಅದಾವ್ರಿ. ಇಲ್ಲ ರಾಣಿ ಬೆನ್ನೂರ್ಕ ರಾಜ ಅಂತ ಐತ್ರಿ ಇದ ನೋಡಲ್ ಎಲ್ಲಾರು ಪೂರಾ ಫುಲ್.
ನೀನ ಹೊಡ್ಕೋಬೇಕಂತ.
ಆಚೆ ಕಡೆ ಇಲ್ಲದ್ರ ಆಚೆ ಕಡೆ ಒಂದು ಯಾವ್ದು ಐತಿ ಡಾನ್ ನಂಬರ್ 1 ಐತ್ರಿ ಆಚೆ ಕಡೆ. ಅದು ಯಾವ್ದು ಶಿರಾಳ್ ಕೊಪ್ಪಳ ಕೊಪ್ಪದು ಹೆಂಗಿದೆ ನೋಡ್ರಲ್ಲ. ಇವೆಲ್ಲ ನೋಡತ್ತಿಲ್ಲ, ಇವೆಲ್ಲ ಮುರಾಕತ್ತ ಕೋನ್ಗಳದಾವ ನೋಡ್ರಿ. ಯಾವ ಥರ ಐತಿ ನೋಡ್ರಲ್ಲ ಪೂರ ಎಲ್ಲ ಅದ. ಹೆಂಗೈತಿ ಬೆಂಕಿ ಐತಲ್ಲ ನೋಡಕ್. ಅಜ್ಜ ಮೇಯ್ಸಿದಾರು ಫುಲ್ಲ. ಅಜ್ಜ ರೀ ಯಾವ ಊರಿ ಅಜ್ಜ ರೀ? ಮಹೇಶ್ವಾಡಿ. ಅಲ್ಲಿ ಬೋರ್ಡ್ ಎಲ್ಲ ನಿಂತಿದಾರ್ರಿ, ಏನು ಕಾಣಿಸತ್ತಿಲ್ರಿ ಅದ. ಇಲ್ಲಿ ಕುದುರೆಗಳು ಅದಾವ ನೋಡ್ರಿ. ಇಲ್ಲೊಂದು ಐತಿ, ಅಲ್ಲೊಂದು ಐತಿ, ಆಚೆ ಕಡೆ ಒಂದು ಐತಿ ದಂಡಿಗೆ. ಮತ್ತು ಇಲ್ಲಿ ಈ ಥರದ ಎಷ್ಟು ಸ್ಟಾಲ್ಗಳು ಅದಾವಲ್ರಿ, 650 ಸ್ಟಾಲ್ಗಳು ಅದಾವ್ರಿ ಪೂರಾ ಇಲ್ಲಿ. ಮತ್ತು ಇದೇನು ಕೃಷಿ ಮೇಳ ಐತಿ ನೋಡ್ರಿ, ಇದನ್ನೆಲ್ಲ ರೈತರ ಹಬ್ಬ ಅಂತಾನೂ ಕೂಡ ಕರಿತಾರೆ ರೀ ಪೂರಾ ಎಲ್ಲ. ನೋಡ್ಲಿ ಮಂದಿ ನಾವು ಫಸ್ಟ್ ಐತೆ ಎಕ್ಸ್ಪೆಕ್ಟ್ ಮಾಡ್ಲ ಏನಾರು ಈ ಥರ ದಟ್ಟಣೆ ಇರ್ತೈತಿ, ಈ ಥರ ಮಂದಿ ಬರ್ತಾರೋ ಅಂತ. ಯಾಕಂದ್ರೆ ನಮ್ಮ ಕಡೆ ಇರ್ತಿಲ್ಲ, ಅವು ನಾರ್ಮಲ್ ಇರ್ತೈತಿ ರೀ ಮಂದಿ, ಭಾಳ ದಟ್ಟಣೆ ಇರಲ್ಲ, ರಾತ್ರಿ ಅಷ್ಟೇ ಇರ್ತೈತಿ. ಅದ್ರಲ್ಲಿ ಹಗಲಿ ಭೀ ನೋಡ್ಲಿ ಇಲ್ಲಿ ಸಿಟಿ ಮಂದಿ ಜಾಸ್ತಿ ಐತ್ರಿ. ರೈತರು ಭೀ ಇದಾರೆ ಹುಲಿ.
ರೈತರು ನಿಮ್ಮ ಸಿಟಿ ಮಂದಿ ಹೆಚ್ಚು.
ಹಾಂ, ನಿಯರ್ ಇದ್ದವ್ರು ಭೀ ಜಾಸ್ತಿ ಬರೋರಲ್ಲ. ಇಲ್ಲಂದ್ರೆ ಆಕಳ ತಳಿಗಳಿದಾವ ನೋಡ್ರಿ. ಈಚೆ ಕಡೆ ಇಲ್ದ್ರ ದೇವಣಿ ಆಕಳಿದಾವ್ರಿ, ದೇವಣಿ ಆಕಳ ತಳಿ. ಮತ್ತು ಆಚೆ ಕಡೆ ಗೀರ್ ಆಕಳದಾವ್ರಿ. ಮತ್ತು ಆ ಕಡೆ ಟಗರದ, ಆಚೆ ಕಡೆ ಟಗರ್ ನೋಡುವಂತ. ಇಲ್ಲದ ಟಗರುಗಳಿದಾವ ನೋಡ್ರಿ, ಯಾವ ಟಗರ್ದಾವ ಪಚ್ಚ ಅದಾವಲ್ಲ. ಇನ್ನೊಂದು ಕೆಲವೊಂದೊಂದು ಟಗರ್ದ ಇದನ್ನ ಬೀದ್ರಿ ನಮ್ಮಲ್ಲಿ. ನಮ್ಮ ಸೈಡ್ ಅಂದ್ರೆ ಟಗರ್ ಕುಸ್ತಿ ಇರ್ತೈತಿ ನೋಡ್ರಿ, ಅಲ್ರಿ ಐತಿ ರೀ. ಬಿಜಾಪುರ ಸೈಡ್ ಐತಿ, ಹೋಗ್ರಿ ಅದಾವ ತೋರಿಸ್ತೇನೆ ನಿಮ್ಗೆ ಹೆಂಗಿರ್ತಿ ಅಂತ. ಇಲ್ಲಿದ್ರೆ UAS ತಳಿ ಅದ ನೋಡ್ರಿ ಕುದಿದು ನೋಡಲ್ರಿ ಹೆಂಗೆ UAS.
ಯಾವ ತಳಿ ಇವು? ವೇಸ್.
ಹಾಂ, ಇಲ್ಲದ್ರ ನೋಡ್ರಲ್ಲ ಅಲ್ಲಿ ಈ ಕಡೆ ನೋಡಿ, ಇಲ್ಲಿ ವಿಡಿಯೋ ಮಾಡ್ಕೋದ್ರೆ ನೋಡ್ಬೋದು ನೋಡ್ರಿ. ಎಲ್ಲ ನೀವಂತ ತಿನ್ಕೋತ ಆರಾಮದಾಗ ಜೀವನ ಸಾಗಿಸ್ಕೋರು. ಈಗ ಇಲ್ದ್ರ ಒಂದು 10% ನೋಡಿದವ್ರಿ, 10% ಮೇಲೆ ಜನ ನೋಡಿದವು ಸ್ಟಾರ್ಟಿಂಗ್ ಅದಷ್ಟ. ಮಳಿ ಬಿ ಬರ್ಕೈತ್ರಿ ಸಣ್ಣ ಮಳಿ ಬತ್ತಂದ್ರೆ ಇಲ್ಲಿ ನೋಡ್ರಿ ಎಲ್ಲರೂ ಹೆಂಗೆ ಎಲ್ಲರೂ ಓಡಾಡ್ತಾರೆ ಫುಲ್ ಪೂರ ಎಲ್ಲ ಮಳಿ ಬತ್ತಂದ್ರ. ಇನ್ನ ಇಲ್ದಿದ್ರೆ ಭಾಳ ತಿರ್ಗಾಡ್ದೈತಿ, ಜಲ್ದಿ ಜಲ್ದಿ ತಿರ್ಗಾಡಿ. ಮತ್ತೆ 4 ಗಂಟೆ ನಮ್ಮ ರಿಟರ್ನ್ ಟ್ರೈನ್ ಐತಿ, 4 ಗಂಟೆ ಒಳಗೆ ಮತ್ತೆ ಹೋಗ್ಬೇಕು ಸ್ಟೇಷನ್. ಇಲ್ಲಿ ನೋಡ್ಲಿ ಇಲ್ಲಿ ಪೂರಾ ಮಂದೆಲ್ಲ ಹೆಂಗೆ ಕಾಣಿಸ್ಕಿದ್ರಿ. ಈಗ ಇಲ್ದ್ರ ಆ ಕಡೆ ನೋಡಿದ್ರು ಎಲ್ಲಿದಲ್ಲ, ಇನ್ನು ಈ ಕಡೆ ಹೊಂಟಿದವು ನೋಡಿ. ಮತ್ತೆ ಇಲ್ಲಿ ಇಲ್ಲಿಂದ ಅಲ್ಲಿಂದ ಶಾಪ್ಗಳು ಕಾಣಿಸ್ಕೊಂಡ್ರಿ. ಈ ಕಡೆಯಿಂದ ಅಲ್ಲಿ ಒಳಗೆ ಗ್ಯಾಪ್ ಐತಿ ನೋಡ್ರಿ, ಅಲ್ಲಿಂದ ಪೂರಾ ಕಡೆ ಎಲ್ಲ ಶಾಪ್ಗಳು ಅದಾವ್ರಿ ನೋಡ್ರಿ. 650 ಶಾಪ್ ಅದಾವ್ರಿ ಪೂರಾ ಟೋಟಲ್. ಎಲ್ಲ ತಿರ್ಗಾಡ್ಬೇಕಂದ್ರೆ ರಗಡ್ ರಾಮಾಯಣ ಆಯ್ತು. ಆದ್ರೂ ಎಷ್ಟು ನನ್ನ ಕಡೆ ಕವರ್ ಹಾಕಿ ನೋಡ್ತೀನಿ ನೋಡ್ರಿ, ಆಗ್ತೈತಿ ನೋಡ್ರಿ, ಅಷ್ಟು ಕವರ್ ಮಾಡ್ರಿ ಅಂತ. ಇಲ್ಲಿ ಎಲ್ಲಾರು ರೇಷ್ಮೆ ಹುಳದ ವಸ್ತು ಪ್ರದರ್ಶನ ಇಟ್ಟಾರ್ರಿ. ಇಲ್ಲಿ ನೋಡಿದ್ರೆ ಎಲ್ಲಾರು ರೇಷ್ಮೆ ಹುಳುಗಳು ನೋಡ್ರಿ. ನೋಡಿ ಈ ಕಡೆ ಎಲ್ಲರೂ ಎಲೆ ಹಾಕಿ ತಗೋರಿ, ಅದನ್ನ ತಿಂದಿಲ್ತಾರೆ ರೇಷ್ಮೆ ಇದನ್ನ ಬಿಡ್ತಾವ್ರಿ, ಅಲ್ಲಿ ಬೀಳತ್ತಾವ ನೋಡ್ರಿ ಆ ಟೈಪ. ಇವ್ಯಾನಿಲ್ಲ ವಸ್ತು ಎಲ್ಲ ನೋಡತ್ತಿರ್ಲ ಇವ ಇದೆಲ್ಲ ಎಲ್ಲ ರೇಷ್ಮೆದಿಂದ ತಯಾರು ಮಾಡ್ಯಾರ ನೋಡ್ರಿ. ರೇಷ್ಮೆ ಹುಳದ ಇದನ್ನ ಅದು ಹತ್ತತಿ ಇದನ್ನ ಬಿಡ್ತೀವಿ ನೋಡಿ, ಇಲ್ಲಿ ಬಿಟ್ಟಿದ್ ನೋಡ್ರಿ, ಇದರಿಂದ ತಯಾರು ಮಾಡಿದಾರೆ ನೋಡ್ರಿ. ಇಲ್ಲಿ ಹುಳ ಇದಾವ ನೋಡಿ ಅವೆಲ್ಲ ಪೂರ, ಅವೆಲ್ಲ ವಸ್ತುಗಳೆಲ್ಲ ಅದರಿಂದ ತಯಾರು ಮಾಡಿದಾರೆ. ಇಲ್ಲಿ ಬಿಡ್ಕೊ ನೋಡ್ರಿ, ಹಣ್ಣಾದ ರೇಷ್ಮೆ ಹುಳುಗಳು ಅದಾವ್ರಿ ಅವು. ಇವೆಲ್ಲ ಸೀಡ್ಸ್ಗಳು ಅದಾವ ನೋಡ್ರಿ, ಎಲ್ಲ ಬೆಳೆದು ಬೀಜಗಳು ಅದಾವ್ರಿ. ಈಚೆ ಕಡೆ ಮತ್ತು ಈಚೆ ಕಡೆ ಆಚೆ ಕಡೆ ಅಲ್ಲಿ ಲೇಡೀಸ್ ಅದಾರ, ಈಚೆ ಕಡೆ ಹೋಗ್ರಿ. ಅದು ನಮ್ಮ ರೈತರು ಇದಾರ ನೋಡಿ ಇಲ್ಲಿ ಕೇಳ್ತಾರ ನಾನು. ಎಲ್ಲ ಥರದ ಬೀಜಗಳು ಅದಾವ್ರಿ ಯಾವ್ದು ಮಾರತ್ತಾರ.
ಇಲ್ಲೆಲ್ಲ ಪೂರಾ ಕಾಯಿಪಲ್ಯಗಳು ಅದಾವ ನೋಡ್ರಿ. ಕಾಯಿಪಲ್ಯ, ಮೆಣಸಿಕಾಯಿ ಐತೆ, ಒಣ ಮೆಣಸಿಕಾಯಿ. ಕೇಳ ಹೆಂಗಿಲ್ಲ ಅದು ಯಾವ ಕುಟಕ ಎಲ್ಲ ದೊಡ್ಡ ಭಾಳ ಕಟ್ಟಿದ್ರಿ ಮಾರಾಯ. ನೋಡ್ರಿ, ನಿಲ್ಲಕ್ಕೆ ಎಲ್ಲಿ ಭೀ ಯಾವುದೇ ಶಾಪ್ ಖಾಲಿ ಇಲ್ರಿ ನಿಲ್ಲಕ್ಕೆ ನೋಡಕ್. ಎಲ್ಲ ನೋಡ್ರಿ, ಪೂರಾ ಉಳ್ಳಾಗಡ್ಡಿ, ಮೆಣಸಿಕಾಯಿ. ಅಲ್ಲಿ ಡ್ರೋನ್ ಐತಿ ನೋಡ್ರಿ. ಈಗೆಲ್ಲ ಎಲ್ಲ ಟೆಕ್ನಾಲಜಿ ಯೂಸ್ ಮಾಡ್ಕಾರಲ್ಲ ಹೊಲ ಎಲ್ಲ ಔಷಧಿಗೆ ಡ್ರೋನ್ಗಳು ಯೂಸ್ ಮಾಡ್ಕಾರ್ರಿ. ಡ್ರೋನ್ ಇದ್ರೆ ಮತ್ತೆ ಅಲ್ಲಿ ಕ್ಯಾನ್ ಐತಿ ನೋಡಿ, ಕೆಳಗಿನ can 11 litre can ಐತ್ರಿ ಅದು ಕೆಳಗಿಂದ. ಮತ್ತು ಅದ್ರ ಸಬ್ಸಿಡಿ ಬಿಟ್ಟು 8 ಲಕ್ಷ ರೂಪಾಯಿ ಐತಿ ಪ್ರೈಸ್ ಆತರ. ಸಬ್ಸಿಡಿ ಎಲ್ಲ ಹಿಡಿದ್ರೆ ಅಂದ್ರೆ ಸ್ವಲ್ಪ ಕಮ್ಮಿ ಆಗ್ತೈತಿ ಅಂತಾರೆ. ನೋಡ್ರಲ್ಲ, ಡ್ರೋನಿಗೆ 8 ಲಕ್ಷ ರೂಪಾಯಿ ಐತಿ ಪ್ರೈಸ್ ಅದು. ಹಾಂ ಹಾಂ 8 ಲಕ್ಷ ರೂಪಾಯಿ ಅಂತಾರೆ, 8 ಲಕ್ಷ ರೂಪಾಯಿ ಅಂತಾರೆ. ಇಲ್ಲದ್ರ ಇದೇ ಮಷಿನ್ ನೋಡ್ತಿರಲ್ಲ, ರೂಟರ್ ಮಷಿನ್ ಐತ್ರಿ. ಇದು ರೂಟರ್ ಮಷಿನ್ ಅಲ್ದ್ರೆ ನೀವೆಲ್ಲ ಅಂಗಡಿ ಹೋದ ಶಾಪ್ ಹೋದ ಎಲ್ಲ ತೊಗೊದ್ರಿ ಅಂದ್ರೆ 75,000 ರೂಪಾಯಿ ಬೀಳ್ತಂದ್ರಿ. ಇಲ್ಲಿ ಬರ್ದ ಪ್ರೈಸ್ ಇಲ್ದ್ರೆ 75,000 ಅಂತ. ಪವರ್ ಇಲ್ದ 5 HP ಐತ್ರಿ. ಮತ್ತೆ ಇದು ಎಕ್ಸಿಬಿಷನ್ ಐತೆ ಅಣ್ಣ, ಇದು 46,500 ರೂಪಾಯಿ ಮಾರತ್ತಾರ ರೀ. 1 ಇಯರ್ ವಾರಂಟಿ ಐತ್ರಿ. ಇವಾಗ ಏನಿಲ್ಲ ಮಷಿನ್ ನೋಡ್ತಿರ್ಲ, ಈ ಮಷಿನ್ ಇಲ್ದಿದ್ರೆ ನೀವೆಲ್ಲ ಹೊಲ್ದಾಗ ಹಚ್ಚಿರೋ ತಗೋರಿ, ನಿಮ್ಮ ಫಲವತ್ತತೆ ಐತಿ ಮತ್ತು ನಿಮ್ದು ಯಾವ ಬೆಳೆಗೆ ಏನ್ ಮಾಡಬೇಕು ಅಂತ ಎಲ್ಲ ಹೇಳ್ತಂದ್ರೆ ಆಟೋಮೆಟಿಕ್ ಹೇಳ್ತಲ್ಲ, ಎಲ್ಲ ಆಟೋಮೆಟಿಕ್ ಹೋಗಿ ಹಚ್ಚಿರ ಅಂತ ಆಟೋಮೆಟಿಕ್ ಹೇಳ್ತಂತಾರೆ. ನೀವು ಏನ್ ಮಾಡ್ಕೊತಲ್ರಿ ಏನೆಲ್ಲ ಒಟ್ಟು ಹೊಲ್ದಾಗ ಹೋಗಿ ಹಚ್ಚಿರ ಮುಗೀತ್ರಿ. ನೋಡ್ಲ ಟೆಕ್ನಾಲಜಿ ಹೆಂಗೆ ಬಂದು ನೋಡಿದವು.
ಸೋಲಾರ್ ಮ್ಯಾಗಿದೆ.
ಸೋಲಾರ್ ಮ್ಯಾಗ ಐತ್ರಿ, ಮತ್ತು ಏನು ಕರೆಂಟ್ ಏನೋ ಅವಶ್ಯಕತೆ ಇಲ್ಲ. ನೀರು ಬಂದ ಮತ್ತು ಚಲೋ ಆಟೋಮೆಟಿಕ್ ಇದನ್ನ ಮಾಡಿದಾರೆ ರೀ ಸೆನ್ಸರ್ ಮ್ಯಾಗ. ಇದ್ರ ನಾವು ಟಾಕಿ ಎಲ್ಲ ಇರ್ತಾವೆ ನೋಡ್ರಿ ಬಿಲ್ಡಿಂಗ್ ಎಲ್ಲ, ಅದೆಲ್ಲ ನೀರು ಖಾಲಿ ಐತೆ ತಗೋರಿ, ಆಟೋಮೆಟಿಕ್ ಸ್ಟಾರ್ಟ್ ಆದ್ರಿ ನೀರು ತುಂಬಾ ಆಟೋಮೆಟಿಕ್ ಬಂದ್ ಆಗ್ತೈತಿ. ಆ ಟೈಪ್ ನೋಡಿ ನಿಮಿಷ ಅಂತ ಅಂತ ಏನದ ಅಂತ ಎಲ್ಲ ನೋಡಿ ಖಾಲಿ ಐತೆ ತಗೋರಿ, ಆಟೋಮೆಟಿಕ್ ಚಲೋ ಐತಿ ನೋಡ್ರಿ. ಏನು ನೋಡಲ್ಲ ಅದೆಲ್ಲ ಮತ್ತೆ ಬಿಟ್ರೆ ತಗೋರಿ, ಅದೆಲ್ಲ ತುಂಬಿತು ಆಟೋಮೆಟಿಕ್ ಬಂದ್ ಆಗ್ತೈತ್ರಿ. ಮತ್ತೆ ಅದು ಬಿಟ್ರೆ ಏನೋ ಒಳಗೆ ನೀರ್ನಾಗ ನೀರ್ದಾಗ ಬಿಟ್ರಿ ನೀನು ಆಟೋಮೆಟಿಕ್ ಬಂದ್ ಆಗ್ತೈತಿ. ಕಲಾಕಾರಿ. ಇಲ್ಲಿ ಏನು ನೋಡಿದ್ರಲ್ಲ, ಇಲ್ಲೆಲ್ಲ ಜನರಲ್ ರೂಟರ್ಗಳು ಅದಾವ್ರಿ. ಇದ್ರೆಲ್ಲ ಪ್ರೈಸ್ಗಳು ಬೇಕಿದಾರೆ ನೋಡ್ರಿ. ಈ ರೂಟರ್ ಅಂದ್ರೆ 13,000 ರೂಪಾಯಿ ಐತ್ರಿ, 13,000 ರೂಪಾಯಿ ಐತ್ರಿ ಇದ. ಇದು 13,000 ಐತಿ. ಇಲ್ಲಿ ಇದು ನೋಡ್ತೀರಿ ಅದ, ಇದಕ್ಕೆ 30,000 ರೂಪಾಯಿ ಐತಿ. ಆಚೆ ಕಡೆ 33,000 ಐತಿ, ಆಚೆ ಕಡೆ ಅಲ್ಕ 72,000 ರೂಪಾಯಿ ಐತ್ರಿ ಅದ. ಅಲ್ಲಿ ನೋಡ್ರಿ, ನೋಡ್ರಿ ಅಲ್ಲಿ ನೋಡ್ರಿ, ಆ ಥರದ್ದು ಆಚೆ ಕಡೆ ಇಲ್ದ್ರೆ ಎಷ್ಟು ಹೋಗ್ಯಾರ. ಇಲ್ಲಿ ಬೋರ್ಡ್ ಮುಂದೆ ಆ ಕಡೆ ಐತಿ. ಈಗ ನೋಡಿದ್ರಲ್ಲ, ಇಲ್ಲಿಲ್ದ್ರೆ ಹಳ್ಳಿ ಜೀವನ ಹಳ್ಳಿ ದಿನಚರಿ ಎಲ್ಲ ತೋರಿಸ್ಕೊಟ್ಯಾರ ನೋಡ್ರಿ. ಅಲ್ಲಿ ಅಲ್ಲಿ ಕಾಲೋನಿ ಮಾಡಿದಾರೆ ಮನೆ ಎಲ್ಲ. ಸಮುದಾಯ ಭವನ ಐತಲ್ರಿ. ಸ್ಕೂಲ್ ಮಾಡಿದಾರೆ, ಹಾಸ್ಪಿಟಲ್, ಮ್ಯಾಗ ದೇವ್ರ ಗುಡಿ, ಎರಡು ಗುಡ್ಡದ ಮೇಲೆ ದೇವ್ರ ಗುಡಿ ಮಾಡಿದ್ದಾರೆ. ಆಚೆ ಕಡೆ ಎಲ್ಲ ಹೊಲ ಇದಾರೆ, ಅಲ್ಲೆಲ್ಲ ಪೂರ ಎಲ್ಲ ಹೊಲ. ಮೊದಲಕ ಇಲ್ಲಿ ದನ ಕರುಗಳೆಲ್ಲ ಇದಾವು, ರಿಕ್ಷಾ, ಟ್ರಾಕ್ಟರ್. ಹಳ್ಳಿ ಲೈಫ್ ಯಾವ ಥರ ಐತೆ ಅಂತ ಒಂದು ಇದ್ರ ಮುಖಾಂತರ ತಿಳಿಸ್ಯಾರ ನೋಡ್ರಿ.